ಸನ್ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ತಂದಂತ ನಿರ್ಣಯಕ್ಕೆ ಬೆಂಬಲವನ್ನ ಸೂಚಿಸಿ ಇವತ್ತು ನಾನು ಆ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ ಎಲ್ಲ ಇಯರ್ಫೋನ್ ಆಗಿ ಇವತ್ತು ಕರ್ನಾಟಕ ಇವತ್ತು ಏನು ಹಿಂದೆ ಮಹಾತ್ಮ ಗಾಂಧೀಜಿ ನರಾಗ ಯೋಜನೆ ಖಾತ್ರಿ ಉದ್ಯೋಗ ಖಾತ್ರಿ ಯೋಜನೆ ಇತ್ತು ಅದನ್ನ ಇದನ್ನ ಬದಲಾಯಿಸಿರ್ತಕ್ಕಂಥ ಈ ಕೇಂದ್ರ ಸರ್ಕಾರದ ನಿಲುವನ್ನ ನಾನು ಕಂಡ ಕಂಡವಾಗಿ ಅದನ್ನು ವಿರೋಧಿಸ್ತೇನೆ ಕಾರಣ ಏನು ಅಂದ್ರೆ ಕಾರಣ ಏನು ಅಂದ್ರೆ ಇವತ್ತು ಈ ಒಂದು ಪ್ರಜಾಪ್ರಭುತ್ವ ಒಕ್ಕೂಟ ವ್ಯವಸ್ಥೆನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಂದಾಗಿ ಬಾಳ್ಬೇಕಾಗುತ್ತೆ ವಿರೋಧ ಇರಬಹುದು ಪರ ಇರಬಹುದು ವಿರೋಧ ಇರಬಹುದು ಪರ ರೇ ಕೊಪ್ರಿ ಬೆಂಬಲ ಬೆಲೆಗೆ ಧರಣಿ ಮಾಡಿದೆ ನಾನು ಬೆಂಬಲ ಬೆಲೆ ಕೊಡ್ಸಕ್ಕೆ ನೀನ್ಗೆ ಎಲ್ಲಿ ಅಲ್ಲೆಲ್ಲರೂ ಹೋಗು ಆ ಗುಲ್ಬರ್ಗ ಜಿಲ್ಲೆಯಲ್ಲಿ ನೋಡ್ಕೊಂಡು ನೀನ್ ಯಾಕೆ ಹಂಗ ಕೋಚ್ ಬಡ್ಕೊಂಡ ಬಡ್ಕತಿಯಾ ಸುಮ್ನಿರು ಕೋತಿ ಆಟ ಆಡಕ್ ಹೋಗ್ಬೇಡ ಆಮೇಲೆ ಏಯ್ ನೀನ್ ನೀನೇ ನಿಮ್ಮ ಅಪ್ಪ ಕೈ ಕೊಟ್ಟದ್ದೆ ಇನ್ಯಾರಿ ಕೊಟ್ಟಿರ್ಲಲ್ಲ ನೀನ್ ಯಾವ ನನ್ನ ವಿಚಾರ ಕೇಳಕ್ ಮನ ಮರ್ಯಾದೆ ಐತಾ ಏಯ್ ನಿನ್ ಮಾನ ಮರ್ಯಾದ ನಿಂಗೆ ಮಾನ ಮರ್ಯಾದೆ ಇದ್ರೆ ನೀವ್ ಕೂಗಾಕಲ್ಲ ನಿಂದೇನ್ ಕೂಗ್ತಾ ಇದೆಯಾ ಕೂಗು ಮಾನ ಇದೆಯಾ ನಿಂಗೆ ಆಗಲೇ ಹೇಳಿದೀನಿ ನಾನು ಏಯ್ ನಿನ್ ಯೋಗ್ಯತ್ಕೋಷ್ಟು ಬೆಂಕಿ ಹಾಕ ನೀವೆಲ್ಲ ಪ್ರತಿಭಟನೆ ಮಾಡಕ್ ಇಲ್ಲಿ ನಾಚೆ ಆಗ್ಬೇಕು ನಿಮ್ಗೆ ಹ್ಞೂ ಹೌದು ನಿಮ್ಮ ಅಪ್ಪಗ ಹಾಕಿದ್ದೆ ಚೂರಿಯ ಈಗ ಸನ್ಮಾನ್ಯ ಅಧ್ಯಕ್ಷರೇ ಅವು ಲೈ ಆರ್ ಎಸ್ ಎಸ್ ಲೈ ಆರ್ ಎಸ್ ಎಸ್ ಆರ್ ಎಸ್ ಎಸ್ ನಿಮ್ ಯೋಗ್ಯತೆ ತಗೊಂಡು ಬೆಂಕಿ ಹಾಕ ನಿಮಗೆ ಮಾನವ ಮರ್ಯಾದಿಲ್ಲ ಅಯೋಗ್ಯ ಇದೇನು ಡ್ಯಾನ್ಸ್ ಕುಡಿಯಕ್ಕೆ ಬಂದಿದ್ರ ಇಲ್ಲಿ ಅಸೆಂಬ್ಲಿ ಮಾಡ್ಕೊಂಡಿದ್ರ ಡ್ಯಾನ್ಸ್ ಮಾಡ್ಕೊಂಡಿದೀರ ನೀವು ನಿಮ್ಗೆ ಮಾನವ ಮರ್ಯಾದೆ ರೈಟ್ ವಿರೋಧ ಪಕ್ಷ ನಾಯಕರೇ ಇದೇನು ವಿಮೇಕರಿ ಮಾಡಿಸ್ತಾ ರೀ ರೈಟ್ ವಿರೋಧ ಪಕ್ಷದ ನಾಯಕರೇ ಇದೇನು ವಿಮೇಕ್ರಿ ಮಾಡಿಸ್ತಾ ಇದ್ದೀರಾ ಮಾನ ಮರ್ಯಾದಿಲ್ಲ ಮರ್ಯಾದಿ ಮಾನ ಇದ್ದಾರೆ ಯಾರು ಈ ರೀತಿ ನಡ್ಕೊಳ್ಳಲ್ಲ ಇದೇನು ವಿರೋಧ ಪಕ್ಷ ಇದು ನಾವು ಧರಣಿ ಮಾಡಿದಿವಿ ಇಂಥ ಎಲ್ಲ ಕೋತಿಗಳನ್ನೆಲ್ಲ ಬಿಟ್ಕೊಂಡು ಮಾಡಿಲ್ಲ ಕೋತಿ ತಿಂಬಳಿವು ಆರ್ ಎಸ್ ಎಸ್ ಅಲ್ಲಿ ಹಿಂಗೆ ಕೂಗಿ ಕೂಗಿ ಆರ್ ಎಸ್ ಎಸ್ ಹಾಲ್ ಮಾಡಿದೀರಿ ನೀವು ನಿಮ್ಮ ಅಜ್ಜ ಮಾಡಿದ್ದೆ ಬಾಲ್ ಕೇಳು ಅರ್ಸಿಕೆರಲ್ಲಿ ಏಯ್ ಅರ್ಸಿ ಕೇರಳ ಬಾ ಕೇಳು ಕೊಪ್ರಿ ಬಗ್ಗೆ ಹೇಳ್ತಾರೆ ಯಾರು ಹೋರಾಟ ಮಾಡಿದಾರು ಅಂತ ಸನ್ಮಾನ್ಯ ಅಧ್ಯಕ್ಷರೇ ಹಿಂಗೆ ನಿಮ್ ಸನ್ಮಾನ್ಯ ಅಧ್ಯಕ್ಷರೇ ಮಾ ಅವ್ರಿಗೆ ನೋಡಿ ಅವರು ಕೆಟ್ಟ ಕೆಲಸ ಮಾಡಿದ್ರಿಗೆ ಹೇಳ್ತಾ ಇರ್ಬೇಕು ಹಂಗೆ ಹೋಗದ ಏ ಅವ್ರಿಗೆ ಧರಣಿ ಮಾಡೋದು ಹಿಂಗ ಪ್ರಜಾಪ್ರಭುತ್ವದಲ್ಲಿ ಇದು ಗೊತ್ತಿದೆ ಇವ್ಕೆ ಬೆಲೆ ಇದೆಯಾ ನಾಚಿಕೆ ಇದೆಯಾ ಇವ್ರಿಗೆ ಮಾನ ಮರ್ಯಾದೆ ಯಾರು ಇಂತ ಧರಣಿ ಮಾಡ್ತಾರ ಯಾವ ತಪ್ಪು ಮಾಡಿದಾನೆ ಅವನ ಮೇಲೆ ಮಾಡ್ಬೇಕು ಏಯ್ ನಿನ್ನ ನೀನು ಏಯ್ ನೀನು ಏ ಕೇಳಿಲೆ ಹೆಡ್ತಿ ತಹಸೀಲ್ದಾರ ಬಿಟ್ಕೊಂಡು ಎಷ್ಟೆ ದುಡ್ಡು ಹೊಡೆದಿದಿ ಗೊತ್ತಾ ನೀನು ನಿನ್ನ ಎಡ್ತಿ ತಹಸೀಲ್ದಾರ್ ಮಾಡ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ಅಲ್ಲಿ ನಿನ್ನ ನಿನ್ನೆಡ್ತಿಯ ತಹಸೀಲ್ದಾರ್ ಬಿಟ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ನೀನು ಅಯೋಗ್ಯ ನೀನು ನೀನ್ ದುಡ್ಡು ಹೊಡೆದಿದ್ಯಾ ನೀನು ಯಾರ ಹೇಳ್ಕೊಟ್ರ ಅವರು ಅಶೋಕಣ್ಣ ಹೇಳ್ಕೊಟ್ರ ನಿಮ್ಗೆ ಏಯ್ ನಿಮ್ಮ ಆಚಿಕೆ ನಿಮ್ ಮಾನ ಮರ್ಯಾದೆ ಇದ್ರು ಸರಿ ನಿಮ್ ಯೋಗ್ಯ ಬೆಂಕಿ ಹಾಕ ನಿಮ್ಮ ನಿಮ್ಮ ಮಾನ ಮರ್ಯಾದೈತೆ ನಿಮ್ಗೆ ಆ ಯೋಗ್ಯರಿಗೆ ನಿಮ್ಮ ಕೆಟ್ಟ ಜನ ನಾನು ಈ ದೇಶದಲ್ಲಿ ನೋಡಲ್ಲ ನನ್ನ ಮೇಲೆ ಹಾಕ್ರಿ ಏನ್ ಮಾಡ್ತೀಯ ಕಾನೂನ ರಾಜ್ಪಾಲ ರಾಜ್ಪಾಲರ್ ತಡೆ ಹಿಡಿದ್ರು ಇಲ್ಲಾಂದ್ರೆ ನಿಮ್ಗೆಲ್ಲ ತರ ಗತಿ ಕಾಣಿಸ್ತದೆ ಆ ರಾಜ್ಪಾಲ ಜಾರಿ ಕೊಡ್ಬೇಕಾಯ್ತಾ ಕಾನೂನ ಗೊತ್ತಾಗೋದು ಮಾನ ಮರ್ಯಾದೆ ಇಲ್ಲ ನಿಮಗೆ ಮಾನ ಮಾನ ಮರ್ಯಾದೆ ಸಿಗ್ಗು ಸಿವಾಸು ಏನು ಇಲ್ಲ ಈ ಯಾವನ ಒಬ್ಬನ ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡ್ತಿರಲ್ಲ ನಿಮ್ಗೆ ಏನು ಯಾವನ್ರಿ ನಿಮ್ಮನ್ನೆಲ್ಲ ನಾಯಕತ್ವ ಅಂದನು ವಿರೋಧ ಪಕ್ಷ ಕ್ಲಾಯಕ ನೀವು ವಿರೋಧ ಪಕ್ಷ ಕ್ಲಾಯಕ್ ನೀವು ನೀವು ನೀನ ಕೆಟ್ಟ ಆರ್ ಎಸ್ ನವರಿಗೆ ಧಿಕ್ಕಾರ ಸನ್ಮಾನ್ಯ ಅಧ್ಯಕ್ಷರೇ ನಾನು ಇದರಿಂದ ವಿಚಾರದಲ್ಲಿ ಆಗಲ್ಲ ನಿನ್ನಂತ ನೂರು ನಾಯಿಗಳು ಬಂದ್ರು ನಾನು ಹೆದರಲ್ಲ ನಾಯಿಗಳಿಗೆ ಕಡೆ ನೀವು ಆ ನಾಯಿಗಳಿಗಾರ ಬುದ್ಧಿ ಇರುತ್ತೆ ಅಷ್ಟು ಇಲ್ಲ ನಿಮಗೆ ನೀವು ಹುಟ್ಟು ಅಯೋಗ್ಯರು ಈ ಬಿಜೆಪಿಯವ್ರು ಹಿಂಗೆ ಮಾಡಿ ತಾಳ ಹಾಕಿ ತಟ್ಟ ಹಾಕಿ ಅಧಿಕಾರಕ್ಕೆ ಬರೋ ಬರಕ್ಕೆ ನಿಮ್ಮ ಜೀವನದಲ್ಲಿ ಸಾಧ್ಯ ಇಲ್ಲ ನಿಮ್ಮ ಜೀವನದಲ್ಲಿ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ ಹ ಮಾನ ಮಾನ ಮರ್ಯಾದೆ ಸಿಗ್ಗು ಸಿವಾಸು ಏನೂ ಇಲ್ಲ ನಿಮಗೆ

ನಿಮ್ಮ ಅಪ್ಪ ನಿಮ್ಮ ಅಪ್ಪ ಪೌಡರ್ಗೆ ಯಾಕೆ ಎಡ್ ಮಾಡ್ತಾ ಇದ್ದೀರಿ ನೀವು ನಿಮ್ಮ ಅಪ್ಪ ಮನೆ ಅಧ್ಯಕ್ಷರೇ ನಿಮ್ಮ ಅಪ್ಪ ಅಲ್ಲಿ ನಿಮ್ಮ ಆಪೋಸಿಷನ್ ಲೀಡರ್ ಹೇಳಿ ಮಾನಾ ಮನೆ ಇದೇ ನಿಮಗೆ ಅਯೋಗ್ಲ ಸನ್ಮಾನಿ ಅಧ್ಯಕ್ಷರೇ ಮಹಾತ್ಮ ಗಾಂಧೀಜಿ ಅಂತ 250 ವರ್ಷಗಳ ಕಾಲ ಈ ದೇಶದ ದಾಶತ್ವದಿಂದ ಬ್ರಿಟಿಷ್ ಅವರಿಂದ ಹೋರಾಟ ಮಾಡಿದಂತ ನಮ್ಮ ಹೋರಾಟವನ್ನು ಮಾಡಿ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂತ ಒಬ್ಬ ಮಹಾತ್ಮ ಒಬ್ಬ ಮಹಾತ್ಮನನ್ನ ಇವತ್ತು ಒಬ್ಬ ಮಹಾತ್ಮನನ್ನ ಮಹಾತ್ಮನ ಹೆಸರಿನಲ್ಲಿ ಇದ್ದಂತ ಒಂದು ಯೋಜನೆಯನ್ನು ಇವತ್ತು ಏಕಾಏಕಿ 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 ಇವತ್ತು ಆ ಹೆಸರನ್ನು ಬದಲಾಯಿಸಿ ಬದಲಾಯಿಸಿ ಈ ದೇಶದ ಒಬ್ಬ ಮಹಾತ್ಮನಿಗೆ ಈ ಬಿಜೆಪಿಗರು ಈ ಬಿಜೆಪಿಗರು ಈ ದೇಶದಲ್ಲಿ ಅವಮರ್ಯಾದೆಯನ್ನ ಮಾಡಿದ್ದಾರೆ ಈ ದೇಶಕ್ಕೆ ಇವತ್ತು ಯಾವ ಸ್ವತಂತ್ರ ಭಾರತವನ್ನು ತಂದುಕೊಟ್ಟಂತಹ ಒಬ್ಬ ಮಹಾತ್ಮನಿಗೆ ದ್ರೋಹ ಬಗೆದು ಅವನ ಹೆಸರನ್ನ ಬದಲಾವಣೆ ಮಾಡಿ ಬೇರೆ ಹೆಸರನ್ನ ಇಡ್ತಾ ಇದ್ದಾರೆ in